ಹಾಯ್ ಎಲ್ಲ ವಿದ್ಯಾರ್ಥಿ, Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಟಿ ಇ ಟಿ ಎಕ್ಸಾಮ್ಗೆ ಮತ್ತು ಎನ್ ಎಂ ಎಂ ಎಸ್ ಎಕ್ಸಾಮ್ಗೆ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಶ್ನೆಗಳು, ಅದರಲ್ಲಿ ಬಯಾಲಜಿ ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಮಾತ್ರ ಹೇಳ್ತಾ ಇರ್ತಿರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊತೀವರಿ. ಎಮ್ ಸಿ ಕ್ಯೂ ಪ್ರಶ್ನೆಗಳು, ಆಫೀಸಲ್ ಪ್ರಶ್ನೆಗಳಿವೆಲ್ಲ. ಇದೇ ಪ್ರಶ್ನೆಗಳು ಏನಾಗ್ತಿರ್ತವಪ್ಪ ಅಂದ್ರೆ ನಿಮಗೆ ಎಕ್ಸಾಮ್ಸ್ಗಳಲ್ಲಿ ರಿಪೀಟ್ ಆಗ್ತಿರ್ತಿರ್ತವೆ. ಅದಕ್ಕೋಸ್ಕರ ಒಂದನೇ ಪಾಠ ಯಾವುದಪ್ಪ ಅಂದ್ರೆ ಜೀವಕೋಶ ರಚನೆ ಮತ್ತು ಕಾರ್ಯಗಳ ಸಂಬಂಧಪಟ್ಟಂತೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ಬೋದು ಅಂತೇಳಿ ನಾನಿಲ್ಲಿ ಒಂದು ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ಹೇಳ್ತಾ ಇರ್ತಿರ್ತೀನಿ. ಆನ್ಸರ್ಸ್ಗಳನ್ನ ನೋಡ್ಕೋತಾ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕೇವಲ ಒಂದೇ ಜೀವಕೋಶ ಒಂದು ಪೂರ್ಣ ಜೀವಿಯನ್ನು ಪ್ರತಿನಿಧಿಸುವ ಜೀವಿಗಳನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾನ ಕೇಳ್ತಾನೆ. ಒಂದೇ ಒಂದು ಜೀವಕೋಶದಿಂದ ರಚನೆ ಆದಂಥವು ಯಾವುವು ಅಂತಂದಂಗ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ಗಳು ನೋಡ್ಕೊತ ಬಂದಾಗ ಏಕಕೋಶಿ ಅಂದ ತಕ್ಷಣನೇ ಸಾಕಷ್ಟು ಜನರಿಗೆ ಎಲ್ಲರಿಗೂ ಗೊತ್ತಿರ್ತದೆ, ಸರ್ ಅಮೀಬಾ ಏಕಕೋಶ ಜೀವಿ ಹೌದು, ಜೊತೆಗೆ ಪ್ಯಾರಾಮಿಸಿಯಂ ಕೂಡ ಹೌದು ಅಂತೇಳಿ ಕರಿತೀವಿ ನಾವು, ಹೌದಾ? ಇಲ್ಲಿ ಪ್ಲನೇರಿಯಾ, ಸೈಕಾನ ಇವು ಒಂದೇ ಜೀವಕೋಶಗಳಿಂದ ರಚನೆ ಆದಂಥವಲ್ಲ, ಇವಕ್ಕೂ ಬಹುಕೋಶ ಜೀವಿಗಳಂತ ಕರಿತೀವಿ. ಹೀಗಾಗಿ ಎರಡು ಮತ್ತು ನಾಲ್ಕು ಎಲ್ಲಿರ್ತದೋ ಅದು ರೈಟ್ ಆನ್ಸರ್ ಆಗ್ತದ. ಹೀಗಾಗಿ ಆಪ್ಷನ್ಸ್ ಡಿ ಇದಾಗೈತಿ, ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಹೇಳಿಕೆ ಮೇಲೆ ಒಂದು ಪ್ರಶ್ನೆ ಇದೆ ನೋಡ್ರಿ. ಸಸ್ಯ ಜೀವಕೋಶಗಳಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಯುತ್ತದೆ ಅಂತ ಕೊಟ್ಟಿದ್ದಾನೆ. ಸಸ್ಯ ಜೀವಕೋಶಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀತದೆ, ಕಾರಣ ಸಸ್ಯ ಜೀವಕೋಶಗಳು ಕ್ಲೋರೋಪ್ಲಾಸ್ಟ್ ಕಣದಂಗಗಳನ್ನು ಹೊಂದಿವೆ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಒಂದು ಮತ್ತು ಎರಡು ಇವು ಏನದಪ್ಪ ಅಂದ್ರೆ ಎರಡು ಸರಿ ಇದಾವೆ. ಯಾಕಪ್ಪ ಅಂದ್ರೆ ಸಸ್ಯಗಳನ್ನೇ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಸ್ಕೋಕ್ ಸಾಧ್ಯ, ಅದರಿಂದ ಆಹಾರ ತಯಾರಾಗ್ತದ. ಸೂರ್ಯನ ಬೆಳಕಿನಲ್ಲಿ ಆಹಾರ ತಯಾರಾಗುವ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂತೇಳಿ ಕರಿತೀವಿ. ಕ್ಲೋರೋಫಿಲ್ ಇರ್ತದೆ ಅಥವಾ ಕ್ಲೋರೋಪ್ಲಾಸ್ಟ್ ಪಿಗ್ಮೆಂಟ್ ಆ ಸಸ್ಯಗಳ ಎಲೆಗಳಲ್ಲಿ ಕಂಡುಬರುವುದರಿಂದ ಇದು ಒಂದು ಮತ್ತು ಎರಡು ಸರಿ. ಹೀಗಾಗಿ ಎರಡು ಒಂದನ್ನ ಸರಿಯಾದ ವಿವರಿಸ್ತದ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರವನ್ನು ಹಾಕಿ ಬರ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ತಂದೆ ತಾಯಿಗಳಿಂದ ಅನುವಂಶೀಯ ಲಕ್ಷಣಗಳು ಜೀವಕೋಶದ ಈ ಭಾಗದಿಂದ ಮುಂದಿನ ಪೀಳಿಗೆಗೆ ವರ್ಗವಾಗುತ್ತವೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಯಾವುದು ವರ್ಗವಾಗ್ತವೆ? ಇದಕ್ಕ ಸರಿಯಾದ ಕೋಶ ಕೇಂದ್ರದಲ್ಲಿರುವಂಥ ಅಲ್ಲಿ ಎಳೆ ಅಂತೇಳಿ ಕಂಡು ಬರ್ತವೆ. ಆ ಕೋಶ ಕೇಂದ್ರದಲ್ಲಿರುವಂಥ ದಾರದಂತಹ ಎಳೆಗಳು ಆ ಒಂದು ಭಾಗದ ಭಾಗದಿಂದ ಮುಂದಿನ ಪೀಳಿಗೆಗಳಿಗೆ ಏನಾಗ್ತಾವಪ್ಪ ಅಂದ್ರೆ ಅವೇ ಸೆಲ್ಸ್ಗಳು, ಜೀವಕೋಶಗಳು ಏನಾಗ್ತಾವಪ್ಪ ಅಂದ್ರೆ ವರ್ಗಾವಣೆ ಆಗ್ತವೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ಕೋಳಿ ಮೊಟ್ಟೆಯು ಅಂದ್ರೆ ಒಂದು ಕೋಳಿ ಮೊಟ್ಟೆಯು ಇದು ಏನಾಗಿದೆಯಪ್ಪ ಅಂದ್ರೆ ಒಂದು ಅಂಗ, ಒಂದು ಅಂಗಾಂಶ, ಒಂದು ಜೀವಕೋಶ, ಒಂದು ಅಂಗವ್ಯವಸ್ಥೆ. ಕೋಳಿ ಮೊಟ್ಟೆಯು ಒಂದೇ ಒಂದು ಜೀವಕೋಶ ಅಂತದ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರವನ್ನು ಹಾಕ್ಬೇಕಾಗ್ತದ.
ನೆಕ್ಸ್ಟ್ ಪ್ರಶ್ನೆ, ಈ ಕಡೆ ಜೀವಿಗಳು ಮತ್ತು ಅವುಗಳ ಚಲನಾಂಗಗಳನ್ನು ಕೊಟ್ಟಿದ್ದಾನೆ. ಇವನ್ನ ಸರಿಯಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಹೊಂದಿಸ್ಬೇಕಾಗ್ತದ. ಜೀವಿಗಳು ಮತ್ತು ಅವುಗಳ ಚಲನಾಂಗಗಳನ್ನು ಸರಿಯಾಗಿ ಹೊಂದಿಸ್ರಿ. ಯುಗ್ಲಿನ ಯಾವುದರ ಮೂಲಕ ಚಲಿಸ್ತದೆ, ಅಮೀಬಾ ಯಾವುದರ ಮೂಲಕ ಚಲಿಸ್ತದೆ, ಮೀನ್ ಯಾವುದರ ಮೂಲಕ ಚಲಿಸ್ತದೆ, ಪ್ಯಾರಾಮಿಸಿಯಂ ಯಾವುದರ ಮೂಲಕ ಚಲಿಸ್ತದೆ ಅನ್ನೋದು ನಮಗ ಗೊತ್ತಿರಬೇಕು. ಹಾಗಾದ್ರೆ ಇಲ್ಲಿ ನೋಡ್ರಿ, ಯುಗ್ಲಿನ ಅಂತ ಕೊಟ್ಟಿದ್ದಾರೆ. ಯುಗ್ಲಿನ ಯಾವುದ್ರ ಮೂಲಕ ಚಲಿಸುತ್ತದೆ ಅಂತ ನೋಡ್ಕೊತ ಬಂದಾಗ ಕಶಾಂಗಗಳು ಅಂತ ಕರಿತೀವಿ, ಒಂದು ಡಿ. ಇನ್ನು ಅಮೀಬಾ ಇದನ್ನು ಸುಡೋಪೋಡಿಯಾ ಅಂದ್ರೆ ಮುತ್ಯಪಾದಗಳ ಮೂಲಕ ಇದೇನು ಮಾಡ್ತದಪ್ಪ ಅಂದ್ರೆ ಚಲಿಸ್ತದೆ. ಎರಡು ಏನಪ್ಪ ಅಂದ್ರೆ ಸಿ ಹಾಕ್ಬೇಕಾಗ್ತದೆ, ಎರಡು ಸಿ, ಒಂದು ಡಿ ಎರಡು ಸಿ ಇರೋದು ಆಪ್ಷನ್ಸ್ ಮೂರ್ದಾಗೈತೆ ನೋಡ್ರಿ. ಮತ್ತು ಯಾವುದೇ ಆಪ್ಷನ್ಸ್ ತೆಗಿಲ್ಲ. ಮೀನು ಯಾವುದ್ರ ಮೂಲಕಪ್ಪ ಅಂದ್ರೆ ಈಜುರೆಕ್ಕೆಗಳ ಮೂಲಕ ಚಲಿಸ್ತದೆ, ಪ್ಯಾರಾಮಿಸಿಯಮ ಲೋಮಾಂಗಗಳು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಕೇಳ್ತಾನೆ ಅಂತ ನೋಡ್ಕೊತ ಬಂದಾಗ, ಮನುಷ್ಯರ ರಕ್ತದಲ್ಲಿ ಕಂಡುಬರುವ ಬಿಳಿ ರಕ್ತ ಕಣಗಳು ಅಮೀಬಾದ ಈ ಒಂದು ಲಕ್ಷಣವನ್ನು ಹೊಂದಿವೆ ಅಂತ ಕೊಟ್ಟಿದ್ದಾನೆ. ಮನುಷ್ಯರ ರಕ್ತದಲ್ಲಿ ಕಂಡುಬರುವಂಥ ಬಿಳಿ ರಕ್ತ ಕಣಗಳು ಅಮೀಬಾದ ಈ ಒಂದು ಲಕ್ಷಣವನ್ನು ಹೊಂದಿವೆ. ಸ್ವತಂತ್ರವಾದ ಒಂದು ಪರಿಪೂರ್ಣ ಜೀವಿಗಳಾಗಿವೆ, ತಮ್ಮ ಆಕಾರವನ್ನು ಬದಲಿಸುತ್ತವೆ. ಇಲ್ಲಿ ಆ ಮನುಷ್ಯರ ರಕ್ತದಲ್ಲಿ ಕಂಡುಬರುವಂಥ ಬಿಳಿ ರಕ್ತ ವೈಟ್ ಬ್ಲಡ್ ಸೆಲ್ಸ್ಗಳಂತ ಹೇಳಿ ಕರಿತೀವಿ. ಇವು ಏನನ್ನಾಗಿ ಬದಲಾಗ್ತಾವಪ್ಪ ಅಂತ ನೋಡ್ಕೊತ ಬಂದಾಗ ತಮ್ಮ ಆಕಾರವನ್ನ ಮನುಷ್ಯರ ರಕ್ತದಲ್ಲಿ ಕಂಡುಬರುವಂಥ ಬಿಳಿ ರಕ್ತ ಕಣಗಳು ಅಮೀಬಾದ ಈ ಒಂದು ಲಕ್ಷಣವನ್ನು ಹೊಂದಿವೆ ಅಂತ ಪ್ರಶ್ನೆ ಇದೆ. ಅವು ಆ ಯಾವ ಲಕ್ಷಣಗಳನ್ನು ಹೊಂದಿದವಪ್ಪ ಅಂತ ಅಂದಾಗ ಮನುಷ್ಯರ ರಕ್ತದಲ್ಲಿ ಕಂಡುಬರುವಂಥ ಬಿಳಿ ರಕ್ತ ಕಣಗಳು ತಮ್ಮ ಆಕಾರವನ್ನು ಏನ್ ಮಾಡ್ತಾವಪ್ಪ ಅಂದ್ರೆ ಬದಲಿಸ್ತಿರ್ತವೆ. ವೈಟ್ ಬ್ಲಡ್ ಸೆಲ್ಸ್ಗಳು ಆ ಇವು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ಉತ್ಪಾದಿಸ್ತಿರ್ತಿರ್ತಾವೆ, ಹೋರಾಟನು ಕೂಡ ಮಾಡ್ತಿರ್ತಿರ್ತಾವೆ. ನೆಕ್ಸ್ಟ್, ಜೀವಕೋಶಗಳ ಗಾತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾನೆ. ಜೀವಕೋಶದ ಗಾತ್ರಕ್ಕೆ ಸಂಬಂಧಿಸಿದಂತ ಸರಿಯಾದ ಹೇಳಿಕೆ. ಆನೆಯಂತ ದೊಡ್ಡ ಜೀವಿಗಳು ದೊಡ್ಡ ಗಾತ್ರದ ಜೀವಕೋಶಗಳನ್ನು ಹೊಂದಿವೆ. ಇಲಿಯಂತ ಸಣ್ಣ ಜೀವಿಗಳು ಸಣ್ಣ ಗಾತ್ರದ ಜೀವಕೋಶಗಳನ್ನು ಹೊಂದಿವೆ. ಎಲ್ಲಾ ಜೀವಿಗಳು ಒಂದೇ ಗಾತ್ರದ ಜೀವಕೋಶಗಳನ್ನು ಹೊಂದಿವೆ. ಜೀವಕೋಶಗಳ ಗಾತ್ರವು ಅವು ನಿರ್ವಹಿಸುವ ಕಾರ್ಯಗಳನ್ನು ಅವಲಂಬಿಸಿವೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ದೊಡ್ಡ ಪ್ರಾಣಿಗಳದಾವಂತೆ ದೊಡ್ಡ ಜೀವಕೋಶಗಳಿಲ್ಲ, ಸಣ್ಣ ಪ್ರಾಣಿಗಳದಾವಂತೇಳಿ ಸಣ್ಣ ಜೀವಕೋಶಗಳಿಲ್ಲ. ಜೀವಕೋಶಗಳ ಗಾತ್ರ ಅವುಗಳು ನಿರ್ವಹಿಸುವಂತ ಕಾರ್ಯಗಳನ್ನು ಅವಲಂಬಿಸಿದ ಹೊರತಾಗಿ ಇದು ಮತ್ತ ಬೇರೆ ಏನೂ ಇಲ್ಲ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ಈ ಮುಂದೆ ತಿಳಿಸಿದ ಯಾವ ಭಾಗಗಳು ಸಸ್ಯ ಮತ್ತು ಪ್ರಾಣಿಗಳ ಜೀವಕೋಶಗಳ ಎರಡಲ್ಲೂ ಕಂಡು ಬರ್ತವೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಎದರಲ್ಲಿ ಕಂಡು ಬರ್ತವಪ್ಪ ಅಂದ್ರೆ ಸಸ್ಯ ಮತ್ತು ಪ್ರಾಣಿಗಳ ಜೀವಕೋಶಗಳಲ್ಲಿ ಎರಡರಲ್ಲಿ ಕಂಡು ಬರುವ ಯಾವ್ಯಾವಪ್ಪ ಅಂದ್ರೆ ಕೋಶ ಕೇಂದ್ರ ಅಂತೂ ಎರಡರಲ್ಲಿ ಕಂಡು ಬರ್ತವೆ, ಕೋಶ ಪೊರೆ ಕಂಡು ಬರ್ತವೆ, ಜೊತೆಗೆ ಕೋಶ ದ್ರವ್ಯನೂ ಕೂಡ ಕಂಡು ಬರ್ತದ. ಹೀಗಾಗಿ ಆಪ್ಷನ್ಸ್ ಮೂರು ಇದಕ್ಕೆ ಸರಿ ಉತ್ತರ ಆಗ್ತದ. ಕೋಶ ಕೇಂದ್ರ, ಕೋಶ ಪೊರೆ, ಕೋಶ ದ್ರವ್ಯ.
ವ್ಯವಸ್ಥಿತವಾದ ಕೋಶ ಕೇಂದ್ರ ಪೊರೆಯನ್ನ ಹೊಂದಿಲ್ಲದ ಜೀವಿಗಳನ್ನ ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ವ್ಯವಸ್ಥಿತವಾದ ಕೋಶ ಕೇಂದ್ರ ಪೊರೆಯನ್ನ ಹೊಂದಿಲ್ಲದ ಜೀವಿಗಳನ್ನ ನಾವು ಗುರುತಿಸ್ಬೇಕಿದ್ರಾಗ. ಹೀಗಾಗಿ ಇದ್ರ ಒಳಗಡೆ ನೋಡ್ರಿ, ಶೈವಲಗಳು ಅಂತೇಳಿ ಕರಿತೀವಿ. ಶೈವಲಗಳು ಕೂಡ ಏನು ಹೊಂದಿಲ್ಲಪ್ಪ ಅಂದ್ರ ಕೋಶ ಪೊರೆಯನ್ನ ಹೊಂದಿಲ್ಲ. ನೀಲಿ ಹಸಿರು ಶೈವಲ ಅಂತೇಳಿ ಕರಿತೀವಿ ಒಂದು. ಇನ್ನ ಅದನ್ನ ಬಿಟ್ರ ಬ್ಯಾಕ್ಟೀರಿಯಾ ಅಂತೇಳಿ ಕರಿತೀವಿ. ಬ್ಯಾಕ್ಟೀರಿಯಾನು ಕೂಡ ಏನಾಗಿಲ್ಲಪ್ಪ ಅಂದ್ರ ಈ ಕೋಶ ಕೇಂದ್ರ ಪೊರೆಯನ್ನ ಹೊಂದಿಲ್ಲ. ಹೀಗಾಗಿ ಒಂದು ಮತ್ತು ಮೂರು ಇದಕ್ಕೆ ಸರಿ ಉತ್ತರ ಆಗ್ತದ. ಆಪ್ಷನ್ ಒಂದು ಮತ್ತು ಮೂರು, ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಜೀವಕೋಶದಲ್ಲಿ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಣು ಉತ್ಪತ್ತಿಯಾಗುವಂತ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹಾಗಾದ್ರೆ ಇದು ಉತ್ಪಾದನೆ ಆಗುವಂತ ಸ್ಥಳ ಯಾವುದು ಅಂತ ನೋಡ್ಕೊತ ಬಂದಾಗ ಮೈಟೋಕಾಂಡ್ರಿಯಾ ಅಂತ ಕರಿತೀವಿ. ಆ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ, ಮೈಟೋಕಾಂಡ್ರಿಯಾ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡಿದಾಗ, ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದರ ಸಂಶ್ಲೇಷಣೆಯಲ್ಲಿ ಪಾಲ್ಗೊಳ್ಳುತ್ತದೆ ಅಂತ ಪ್ರಶ್ನೆ ಇದೆ. ನೋಡ್ರಿ, ಈ ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನೋದು ಯಾವ ಸಂಶ್ಲೇಷಣೆಯಲ್ಲಿ ಪಾಲ್ಗೊಳ್ಳುತ್ತದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಪ್ರೋಟೀನ್ ಸಂಶ್ಲೇಷಣೆಯಲ್ಲಿ ಇದು ಪಾಲ್ಗೊಳ್ಳುತ್ತದೆ. ಹೀಗಾಗಿ ಪ್ರೋಟೀನ್ ಇದಕ್ಕೆ ಸರಿ ಉತ್ತರ ಆಗ್ತದೆ. ಬೆಳವಣಿಗೆ ಬೇಕಾಗಿತ್ತಪ್ಪ ಅಂದ್ರೆ ಪ್ರೋಟೀನ್ಸ್ಗಳು ಬೇಕು. ಹ್ಮ್ ಲಿಪಿಡ್ ಕಂಟೆಂಟ್ ಅಂದ್ರೆ ಕೊಬ್ಬು, ಜೀವಸತ್ವಗಳು ಅಂದ್ರೆ ವಿಟಮಿನ್ಸ್ಗಳು, ಇವ್ರ ಮೇಲೇನೂ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸಸ್ಯಗಳಲ್ಲಿ ಕೋಶ ಭಿತ್ತಿಯ ಕಾರ್ಯವೆಂದರೆ ಏನು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಸಸ್ಯಗಳಲ್ಲಿ ಈ ಕೋಶ ಭಿತ್ತಿಯ ಈ ಕೋಶ ಭಿತ್ತಿಯ ಕಾರ್ಯ ಏನು ಅಂತ ನೋಡ್ಕೊತ ಬಂದಾಗ, ಆಕಾರ ಮತ್ತು ಗಡುಸುತನವನ್ನ ಅದು ನೀಡ್ತವೆ. ಹೀಗಾಗಿ ಸಸ್ಯಗಳಲ್ಲಿ ಕೋಶ ಭಿತ್ತಿಯ ಕಾರ್ಯ ಇದಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಕೊಟ್ಟಿರುವ ಜೀವಕೋಶದ ಚಿತ್ರದಲ್ಲಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಎಂದು ಕ್ರಮವಾಗಿ ಗುರುತಿಸಿರುವ ಭಾಗಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಅಂದ್ರ ಇಲ್ಲೊಂದು ಜೀವಕೋಶ ಚಿತ್ರ ಕೊಟ್ಟಿದ್ದಾನೆ. ಇದರಲ್ಲಿ ಒಂದನೇ ಭಾಗ ಯಾವುದು, ಎರಡನೇ ಭಾಗ ಯಾವುದಿದು, ಮೂರನೇದು ಇದನ್ನೇನು, ನಾಲ್ಕನೇದೇನು ಅಂತೇಳಿ ನಾವು ಇದನ್ನ ಗುರುತಿಸಬೇಕು ಕ್ರಮವಾಗಿ. ಇದನ್ನ ನೋಡ್ಕೋತ ಬಂದಾಗ ಹಾಗಾದ್ರೆ ಇದಕ್ಕ ಸರಿಯಾದ ಉತ್ತರ ಯಾವುದು ಅಂತ ಹೇಳಿ ಇಲ್ಲಿ ಕ್ವಶನ್ಸ್ನ ಕೊಡ್ತಾನೆ. ಇದಕ್ಕ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಒಂದು ಎ ಅಂತ ಕರಿತೀವಿ. ಒಂದನೇದು ಕೋಶ ದ್ರವ್ಯ, ಎರಡನೇದು ಅದು ಒಳಗಿಂದ ಕೋಶ ಕೇಂದ್ರ, ಕೋಶ ಪೊರೆ, ಮೈಟೋಕಾಂಡ್ರಿಯಾ. ನೆಕ್ಸ್ಟ್ ಪ್ರಶ್ನೆ, ಜೀವಕೋಶಗಳು ವಿಭಜನೆಗೊಳ್ಳುವ ಸಂದರ್ಭದಲ್ಲಿ ಮಾತ್ರ ಕಾಣಿಸುವ ಜೀವಕೋಶದ ಭಾಗ ಯಾವುದು ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಇದು ಯಾವ ಭಾಗಪ್ಪ ಅಂದ್ರೆ ವರ್ಣತಂತುಗಳು ಅಂತ ಕರಿತೀವಿ. ಜೀವಕೋಶಗಳು ವಿಭಜನೆಗೊಳ್ಳುವ ಸಂದರ್ಭದಲ್ಲಿ ಮಾತ್ರ ಕಾಣಿಸುವ ಜೀವಕೋಶದ ಭಾಗ ಅಂದ್ರೆ ವರ್ಣತಂತುಗಳು. ಕೋಶ ಕೇಂದ್ರವನ್ನ ಈ ಜೀವಕೋಶದ ನಿಯಂತ್ರಕ ಕೇಂದ್ರವೆನ್ನುತ್ತಾರೆ, ಏಕೆಂದರೆ ಇದು ಏನು ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಇದನ್ನು ನಾವು ಏನಂತ ಕರೀತಾರಪ್ಪ ಅಂದ್ರ ಇದು ಅನೇಕ ಚಟುವಟಿಕೆಗಳ ಸಹಭಾಗಿತ್ವವನ್ನ ಏರ್ಪಡಿಸುತ್ತದೆ. ಹೀಗಾಗಿ ಇದನ್ನ ನಾವು ಏನಂತ ಕರಿತೀವಪ್ಪ ಅಂತಂದಾಗ ಕೋಶ ಕೇಂದ್ರವನ್ನ ಜೀವಕೋಶದ ನಿಯಂತ್ರಕ ಕೇಂದ್ರ ಅಂತೇಳಿ ಕರಿತೀವಿ.
ಮಾನವನ ಕೆನ್ನೆಯಲ್ಲಿನ ಜೀವಕೋಶಗಳಿಗೂ ಹಾಗೂ ಈರುಳ್ಳಿ ಸಿಪ್ಪೆಯಲ್ಲಿನ ಜೀವಕೋಶಗಳಿಗೂ ಇರುವ ಪ್ರಮುಖ ವ್ಯತ್ಯಾಸ ಏನು ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಏನು ವ್ಯತ್ಯಾಸ ಇದೆಯಪ್ಪ ಅಂದ್ರೆ ಆ ಈರುಳ್ಳಿ ಸಿಪ್ಪೆಯ ಜೀವಕೋಶಗಳಲ್ಲಿ ಕೋಶ ಭಿತ್ತಿ ಇದೆ, ಈರುಳ್ಳಿ ಜೀವಕೋಶಗಳಲ್ಲಿ ಮೈಟೋಕಾಂಡ್ರಿಯಾ ಇದೆ, ಕೆನ್ನೆ ಜೀವಕೋಶ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇರುವುದಿಲ್ಲ. ಇದಕ್ಕೆ ಏನು ಭಾಳ ಸಿಂಪಲ್. ಯಾಕಪ್ಪ ಅಂದ್ರೆ ನಮ್ಮ ಮಾನವನ ದೇಹದಲ್ಲಿ ಏನು ಕಂಡು ಬರ್ತದಪ್ಪ ಅಂದ್ರೆ ಈರುಳ್ಳಿಯ ಸಿಪ್ಪೆಯ ಜೀವಕೋಶಗಳಲ್ಲಿ ಕೋಶ ಭಿತ್ತಿ ಕಂಡು ಬರ್ತದ. ಹೀಗಾಗಿ ಇದು ಡಿಫ್ರೆಂಟ್ ಆಗಿ ಇದೆ. ಇನ್ನು ನೆಕ್ಸ್ಟ್, ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವ ಹಸಿರು ಶೈವಲಗಳನ್ನು ಪ್ರೋಕ್ಯಾರಿಯೋಟ್ನಲ್ಲಿ ವರ್ಗೀಕರಿಸಲಾಗಿದೆ, ಏಕೆಂದರೆ ಇವುಗಳಿಗೆ ವ್ಯವಸ್ಥಿತವಾದ ಏನಿರೋದಿಲ್ಲಪ್ಪ ಅಂದ್ರೆ ಕೋಶ ಕೇಂದ್ರಗಳು ಇರುವುದಿಲ್ಲ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೊಟ್ಟಿರುವ ಸಸ್ಯ ಜೀವಕೋಶದ ಚಿತ್ರದಲ್ಲಿ ಗುರುತು ಮಾಡಲಾಗಿರುವ ಭಾಗವು ಪ್ರಮುಖ ಪಾತ್ರ ವಹಿಸುವುದು. ಅಂದ್ರೆ ಇಲ್ಲಿ ಒಂದು ಭಾಗವನ್ನ, ಇದು ಸಸ್ಯ ಜೀವಕೋಶದ ಒಂದು ಚಿತ್ರ, ಇಲ್ಲಿ ಒಂದು ಗುರುತು ಮಾಡಿದ್ದಾರೆ. ಇದನ್ನ ಏನಂತ ಕರೀತಾರೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಬಾಷ್ಪ ವಿಸರ್ಜನೆ, ವಿಸರ್ಜನೆ, ಸಂಗ್ರಹಣೆ, ದ್ವಿತೀಯ ಸಂಶ್ಲೇಷಣೆ ಅಂತೇಳಿ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ಡಿ, ದ್ವಿತೀಯ ಸಂಶ್ಲೇಷಣೆ ಹಾಕ್ಬೇಕಾಗ್ತದ. ಈ ತರಹ ಪ್ರಶ್ನೆಗಳನ್ನ ನಾನು ಇಲ್ಲಿ ಒಂದೊಂದು ಪಾಠಕ್ಕೆ ಸಂಬಂಧಪಟ್ಟಂತ ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ಹೇಳ್ಕೊತ ಹೋಗ್ತಿರ್ತೇನೆ. ಇವೆಲ್ಲ ಒಂದಲ್ಲ ಒಂದು ಎಕ್ಸಾಮ್ಸ್ ನಿಮ್ಗೆ ರಿಪೀಟ್ ಆಗ್ತಿರ್ತವೆ, ಇವೇ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ. ಒಂದು ವೇಳೆ ಇದು ಒಂದು ಐಡಿಯಾ ಅಂತೂ ನಿಮ್ಗೆ ಬರ್ತದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತವೆ. ಧನ್ಯವಾದಗಳು.